ಹರೇ ಕೃಷ್ಣ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಲಾಸ್ಟ್ ಮಂಡೇ ಮತ್ತು ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ಆವತ್ತು ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಬೇಗ ಎದ್ದು ಗುಡಿಸಿ ಒರೆಸಿ ರಂಗೋಲಿ ಹಾಕಿ ಪುಟ್ಟದೊಂದು ರಂಗೋಲಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನೋಡಿ ಹೇಗಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಲ್ಯಾಬಿಗೆ ಹೋದೆ. ಮತ್ತು ಪ್ರತಿ ಮಂಡೇ ಸಂಘ ಇರುತ್ತೆ ಒಂದು ಗ್ರಾಮೀಣ ಕೂಟ, ಅಲ್ಲಿ ಸಂಘಕ್ಕೆ ಕೆಂಗಲ್ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರನೇ ಮಾಡೋದು. ಅಲ್ಲಿ ಹೋಗಿದ್ದಾಗ ಅದೊಂದೆರಡು ದೇವಸ್ಥಾನದೊಂದೆರಡು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಮಂಗಳವಾರ ನಾವು ಧರ್ಮಸ್ಥಳಕ್ಕೆ ಹೋಗಿದ್ವಿ, ನಾನು ನನ್ನ ಫ್ರೆಂಡ್ಸ್ ಎಲ್ಲ. ಪ್ರತಿ ಸಲ ಓನ್ ಗಾಡಿ ಮಾಡ್ಕೊಂಡು ಹೋಗ್ತಿದ್ವಿ, ಈ ಸಲ ಬಸ್ಸಲ್ಲಿ ಹೋಗಿದ್ವಿ. ಚೆನ್ನಾಗಿತ್ತು ಒಂಥರ. ನೋಡಿ ಇದೇ ದೇವಸ್ಥಾನ. ಸಂಘ ಇನ್ನೂ ಬಂದಿರಲಿಲ್ಲ ಯಾರು, ಹಾಗಾಗಿ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ದರ್ಶನ ಮಾಡ್ಕೊಂಬರೋಣ, ಸೋಮವಾರ ಅಲ್ವಾ ಅಂತ ಅಂದ್ಬಿಟ್ಟು. ಚೆನ್ನಾಗಿದೆ, ಜಾಸ್ತಿ ಜನ ಏನಿರಲ್ಲ. ಇದು ವಿನಾಯಕ ಗಣೇಶ ದೇವರು, ಅದ್ರ ಪಕ್ಕ ಸುಬ್ರಹ್ಮಣ್ಯನೂ ಇದ್ದಾರೆ, ಮಧ್ಯದಲ್ಲಿ ಕೆಂಗಲ್ ಸಿದ್ದೇಶ್ವರ. ಬೇಗ ಅಷ್ಟೊತ್ತಿಗೆ ಬಂದೇ ಬಿಟ್ರು. ನಾನು ಒಳಗಡೆ ಹೋಗಿ ದರ್ಶನ ಮಾಡೋಣ ಅಂತ ಹೋದೆ, ಅಷ್ಟೊತ್ತಿಗೆ ಬಂದೇ ಬಿಟ್ಟರು ಸರ್ರು. ಹಾಗಾಗಿ ಮತ್ತೆ ವಾಪಸ್ ಹೋದೆ ಅಷ್ಟೇ. ಸ್ವಲ್ಪ ಒಂದು ನಿಮಿಷ ಅಷ್ಟೇ ವೀಡಿಯೋ ಮಾಡ್ಕೊಂಡಿದ್ದು. ದೇವ್ರ ದರ್ಶನ ಮಾಡಿಕೊಂಡು ಚೂರು ವೀಡಿಯೋ ಮಾಡ್ಕೊಂಬಿಟ್ಟು ಮಂಗಳಾರತಿ ತೊಗೊಂಡು ಬಂದ್ಬಿಟ್ಟೆ ಮುಗಿಸ್ಕೊಂಡು. ನೆಕ್ಸ್ಟ್ ಡೇ ಮಂಗಳವಾರ ಇಲ್ಲಿಂದ 6:30ಗೆ ಬಸ್ಸಿತ್ತು. ಇದು ಸಂಜೆ ದೀಪ ಎಲ್ಲ ಹಚ್ಚಿದ್ನಲ್ಲ ಕಾರ್ತಿಕ್ ಸೋಮವಾರ ಅಂತ, ಅದು ಚೆನ್ನಾಗಿ ಕಾಣಿಸ್ತಿತ್ತು. ಅದಕ್ಕೆ ಅದೊಂದು ವೀಡಿಯೋ ಮಾಡ್ಕೊಂಡಿದ್ದೆ. ನೆಕ್ಸ್ಟ್ ಡೇ ಬೆಳಗ್ಗೆ ರಾತ್ರಿ ಅದು ನಾವು ಡಿಸೈಡ್ ಮಾಡ್ಕೊಂಡಿದ್ದು 10:30ನಲ್ಲಿ ಹೋಗೋಣ ನಾಳೆ ಅಂದ್ಬಿಟ್ಟು. ಯಾವಾಗಲೂ ಕಾರ್ತಿಕದಲ್ಲಿ ಹೋಗ್ತೀವಲ್ಲ, ಹಾಗಾಗಿ ಮಂಗಳವಾರ ಟೈಮ್ ಹೋದರೆ ಜನ ಇರಲ್ಲ ಅಂದ್ಕೊಂಡು ಹೋದ್ವಿ. ಚೆನ್ನಾಗಿತ್ತು ಬಸ್ಸಲ್ಲಿ ಒಂಥರ. ನೋಡಿ ಸ್ವಲ್ಪ ಘಾಟ್ ಸೆಕ್ಷನಲ್ಲಿ ಒಂದು ಎರಡು ವೀಡಿಯೋ ಮಾಡ್ಕೊಂಡಿದ್ದೆ, ಕ್ಲಿಪ್ಪಿಂಗ್ ಇತ್ತು, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಬಸ್ಸಲ್ಲಿ ಎಷ್ಟು ಫ್ರೀ ಇತ್ತು ಅಂದರೆ ನಮ್ಮದೇ ಓನ್ ವೆಹಿಕಲ್ ಏನೋ ಅನ್ನೋ ಥರ ಇತ್ತು. ನಾವು ಭಯ ಪಟ್ಟಿದ್ವಿ ರಶ್ ಇರುತ್ತೆ, ಸೀಟ್ ಸಿಗುತ್ತೋ ಇಲ್ವೋ ಹೇಗೋ ಅಂತ. ಜನನೂ ಇಲ್ಲ, ಏನೂ ಇಲ್ಲ, ನಮ್ಮದೇ ಗಾಡಿ ಅನ್ನೋ ಥರ. ಮತ್ತು ಆ ಬಸ್ ಡ್ರೈವರು ಅಷ್ಟೇ ಎಷ್ಟು ಚೆನ್ನಾಗಿ ಗಾಡಿ ಓಡಿಸಿದ್ರು ಅಂದರೆ ಅದು ಘಾಟ್ ಸೆಕ್ಷನ್ ಅಂತ ಬೇಜಾರೇ ಆಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಓಡಿಸಿದ್ರು. ಬೇಗ ತಲುಪಿದ್ವಿ ನಾವು. 11:15ಗೆಲ್ಲ ಧರ್ಮಸ್ಥಳದಲ್ಲಿದ್ವಿ. ಇಲ್ಲಿ ಬಸ್ ಬಿಟ್ಟಾಗಲೇ 6:30 6:45 ಆಗಿತ್ತು. ತಿಂಡಿ 10 ಮಿನಿಟ್ಸ್ ಅಷ್ಟೇ ತಿಂಡಿಗೆ ಬಿಟ್ಟಿದ್ದು. ಕೊಟ್ಟಿಗೆಹಾರ ಅಂತ ಇದೆಯಲ್ಲ, ಅಲ್ಲಿ ತಿಂಡಿಗೆ ಬಿಟ್ಟಿದ್ರು. ಸ್ವಲ್ಪ ತಿಂಡಿ ತಿನ್ಕೊಂಡ್ವಿ. ಒಂಥರ ಮಜಾ ಇತ್ತು ಬಸ್ಸಲ್ಲಿ ಹೋಗಿದ್ದು. ನಾವು 3 ಜನ ಫ್ರೆಂಡ್ಸು, ಜೊತೆಗೆ ಅಕ್ಕ ಒಬ್ಬರು ಬಂದು 4 ಜನ ಹೋಗಿದ್ವಿ. ಒಂಥರ ಚೆನ್ನಾಗಿತ್ತು, ನನಗಂತೂ ಸಖತ್ ಖುಷಿ ಆಯಿತು. ನೋಡಿ ಫಾಗಿತ್ತು, ಅವಾಗಿನ್ನೂ ಬಿಸಿಲು ಬರ್ತಾಯಿತ್ತು. ಆಮೇಲೆ ಕಿಟಕಿ ಸೈಡ್ ಕೂತ್ಕೊಂಡು ವೀಡಿಯೋ ಮಾಡ್ತೆ, ಭಯ ಬೇರೆ ಆಗ್ತಿತ್ತು, ಎಲ್ಲಿ ಫೋನ್ ಗೀನ್ ಬೀಳಿಸ್ಬಿಡ್ತೀನೋ ಏನೋ ಟರ್ನ್ ಮಾಡೋ ಟೈಮಲ್ಲಿ ಅಂತ. ಭಯ ಭಯದಲ್ಲೇ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ವಿ ಅಷ್ಟೇ. ಆಮೇಲೆ ದೇವ್ರ ದರ್ಶನನೂ ಬೇಗ ಆಯಿತು. ನಾವು ಬಸ್ಸಲ್ಲಿ ಹೋಗಿದ್ದು ಬಂದಿದ್ದು ಆಯಾಸ ಆಯಿತು ಅನ್ನೋ ಹಾಗೆ ಇಲ್ಲ, ತುಂಬ ಚೆನ್ನಾಗಿ ಇತ್ತು. ಬಸ್ಸಲ್ಲಿ ಹೋಗೋಕ್ಕೆ ಭಯನೂ ಆಗಿತ್ತು ನಮಗೆ, ಜನ ಇರ್ತಾರೆ, ಹೇಗೆ ಮಾಡೋದು ಏನು, ಬಸ್ಸಲ್ಲಿ ಕಷ್ಟ ಅಂತ. ಹೋಗಿದ್ದು ಬಂದಿದ್ದು ಗೊತ್ತೇ ಆಗಿಲ್ಲ, ಅಷ್ಟು ಚೆನ್ನಾಗಿತ್ತು. ನಾವು ಬೆಳಗ್ಗೆ 6:30ಗೆ ಇಲ್ಲಿಂದ ಹೊರಟಿದ್ದು, ನೈಟ್ 8:30ಗೆ ಇಲ್ಲೇ ಇದ್ವಿ ನಾವು. ಧರ್ಮಸ್ಥಳನೂ ದರ್ಶನ ಮಾಡ್ಕೊಂಡ್ವಿ, ಸೌತಡ್ಕ ಗಣೇಶಕ್ಕೂ ಹೋಗಿ ಬಂದ್ವಿ, ಗಣೇಶನ ದರ್ಶನ ಮಾಡ್ಕೊಂಡು ಬಂದ್ವಿ. ಎಲ್ಲ ಕಡೆಯೂ ಪೂಜೆ ಮಹಾಮಂಗಳಾರತಿ ಸಿಕ್ತು, ಅದೊಂದು ಖುಷಿ ಆಯಿತು. ಆಮೇಲೆ ಅಪರೂಪಕ್ಕೆ ದೇವ್ರದ್ದು ಉತ್ಸವ ನೋಡಿದ್ವಿ, ಮಂಜುನಾಥ ಸ್ವಾಮಿದು. ಒಂದು 10 ನಿಮಿಷ ಕಾಲು ಗಂಟೆ ನಿಲ್ಲಿಸಿದ್ರಲ್ಲ, ಅಲ್ಲಿ ಉತ್ಸವ ಇತ್ತು, ಚೆನ್ನಾಗಿದೆ. ಯಾವುದೋ ಸಂಕಲ್ಪ ಸೇವೆ ಅನಿಸುತ್ತೆ, ಜನನೂ ಇದ್ದರು, ಚೆನ್ನಾಗಿತ್ತು, ಖುಷಿ ಆಯಿತು. ನಾನು ನೋಡೇ ಇರಲಿಲ್ಲ, ಇದೇ ಫಸ್ಟ್ ನೋಡಿದ್ದು. ಮೇ ಬಿ ಕಾರ್ತಿಕದಲ್ಲಿ ಮಾಡ್ತಾರೆ ಅನಿಸುತ್ತೆ, ಗೊತ್ತಿಲ್ಲ. ಆಮೇಲೆ ಕಾರ್ತಿಕ ದೀಪೋತ್ಸವಕ್ಕೆಲ್ಲ ರೆಡಿ ಮಾಡ್ಕೋತಾಯಿದ್ರು, ಮೇಲೆಲ್ಲ ಪೇಂಟ್ ಮಾಡೋದು ಮತ್ತು ಬಲ್ಬೆಲ್ಲ ಹಾಕೋದು ಎಲ್ಲ ಮಾಡ್ತಾಯಿದ್ರು. ಅದಕ್ಕೂ ಸ್ಟಾಪ್ ಮಾಡಿದ್ರು. ಒಂದು 10-10 ನಿಮಿಷ ಎರಡು ಕಡೆ ನಿಲ್ಲಿಸಿದ್ರು ಅಷ್ಟೇ ದರ್ಶನಕ್ಕೆ ಹೋದಾಗ ಕ್ಯೂನಲ್ಲಿ. ಆಮೇಲೆ ಇನ್ನು ಎಲ್ಲೂ ಸ್ಟಾಪ್ ಮಾಡಿಲ್ಲ. ಖುಷಿ ಆಯಿತು ನಿಜವಾಗ್ಲೂ. ಓನ್ ಗಾಡೀಲಿ ಹೋದಾಗ ಏನು ಎಕ್ಸ್ಪೀರಿಯೆನ್ಸ್ ಇತ್ತು ಅದಕ್ಕಿಂತ ತುಂಬ ಚೆನ್ನಾಗಿತ್ತು ಬಸ್ಸಲ್ಲಿ ಹೋಗಿದ್ದು. ರಶ್ ಇರುತ್ತೆ, ಫ್ರೀ ಅಂದ್ಬಿಟ್ಟು ಹಾಗೆ ಹೀಗೆ ಅಂತ ಭಯ ಪಟ್ಕೊಂಡಿದ್ದು. ಬಟ್ ಇಲ್ಲಿಂದನೇ ಅರಸೀಕೆರೆ ಡಿಪೋಯಿಂದನೇ ಹೊರಡೋದ್ರಿಂದ ಅಷ್ಟೇನು ರಶ್ ಅಂತಲೂ ಅನ್ನಿಸ್ಲಿಲ್ಲ ನಮಗೆ, ಜನನೂ ಅಂತಲೂ ಅನ್ನಿಸ್ಲಿಲ್ಲ. ಆ ಕಡೆಯಿಂದ ಬರುವಾಗ ಮಾತ್ರ ಹಾಸನಿಗೆ ಬಂದ್ವಿ, ಹಾಸನಿಂದ ಅರಸೀಕೆರೆ, ಅದು ಬಸ್ಸಲ್ಲೇ. ಅದು ಏನೂ ಬೇಜಾರಾಗಿಲ್ಲ, ಅಲ್ಲೂ ಸೀಟ್ ಸಿಕ್ತು, ರಶ್ ಇರಲಿಲ್ಲ, ಖುಷಿ. ನಮ್ಗೆ ಯಾವ ಸೀಟ್ ಬೇಕೋ ಆ ಸೀಟಲ್ಲಿ ಕೂತ್ಕೋಬೋದು, ಹೇಳಿ ಅನ್ನೋರಿಲ್ಲ, ಸ್ವಲ್ಪ ಜರ್ಕೊಳ್ಳಿ ಅನ್ನೋರಿಲ್ಲ, ಚೂರು ರಶ್ಶೇ ಇಲ್ಲ, ಅಷ್ಟು ಫ್ರೀಯಾಗಿ ಹೋಗಿದ್ವಿ. ಹೇಳ್ತೀನಲ್ಲ, ಪ್ರತಿ ಸಲ ಕಾರ್ ಮಾಡ್ಕೊಂಡು ಹೋಗ್ತಿದ್ವು, ಏನೋ ಅದಕ್ಕಿಂತ ಇದು ಬೆಟರ್ ಇತ್ತು, ಚೆನ್ನಾಗಿತ್ತು, ಒಂಥರ ಖುಷಿ ಇತ್ತು. ನಾವು ತುಂಬ ದಿನ ಆಗಿತ್ತು ಲಾಂಗ್ ಹೋಗಿ, ಅಂದರೆ ಇಲ್ಲೇ ಸಣ್ಣ ಪುಟ್ಟ ದೇವಸ್ಥಾನಕ್ಕೆ ಹೋಗ್ತಿದ್ವಿ ಬರ್ತಿದ್ವಿ, ಬಟ್ ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ ಅಂದ್ಕೊಂಡು ಇದು ಪ್ಲ್ಯಾನೇ ಇಲ್ಲ. ಪ್ಲ್ಯಾನ್ ಮಾಡಿ ಹೊರಟ್ರೆ ಎಲ್ಲಿಗೂ ಹೋಗಲ್ಲ ನಾವು. ಈ ಥರ ಸಡನ್ನಾಗಿ ರಾತ್ರಿ 10 ಗಂಟೇಲಿ ಫೋನ್ ಮಾಡಿ ಹೇಳಿದ್ದು ನಾಳೆ ಹೋಗೋಣವಾ ಅಂತ. ಆವಾಗ ಡಿಸೈಡ್ ಮಾಡಿಕೊಂಡು ಸರ್ ಹತ್ರ ಪರ್ಮಿಷನ್ ಕೇಳಿ, ಏನಪ್ಪ ಗೊತ್ತಿಲ್ಲ, ನಮ್ಮ ಸರ್ರು ಕೂಡ ಬೇಡ ಅಂತ ಹೇಳಲೇ ಇಲ್ಲ. ಆಯಿತು ದೇವಸ್ಥಾನಕ್ಕಲ್ವಾ ಅಂತ ಹೇಳ್ಬಿಟ್ಟು ಒಪ್ಕೊಂಬಿಟ್ರು, ಅದೊಂದು ಖುಷಿ. ಒಂದು ಸಲನೂ ಹೌದಾ ನನ್ಗೆ ಏನಾದರೂ ಕೆಲಸ ಇದೆ ಅಂತ ಹೇಳ್ತಿದ್ರು, ಅಂಥದ್ರಲ್ಲಿ ಅವ್ರು ಏನೂ ಹೇಳಿಲ್ಲ. ಆಯಿತು ಹೇಗೋ ನಾನು ಮ್ಯಾನೇಜ್ ಮಾಡ್ಕೋತೀನಿ ಹೋಗು ಅಂಥೇಳಿ ಪರ್ಮಿಷನ್ ಕೊಟ್ಟರು, ಅದೊಂದು ಖುಷಿ ಇತ್ತು. ಹೋದ್ವಿ ನೋಡಿ, ಇವರೇ ಡ್ರೈವರ್ಗೆ ಎಷ್ಟು ಚೆನ್ನಾಗಿ ಡ್ರೈವ್ ಮಾಡಿದ್ರು ಅಂದರೆ ತುಂಬ ಖುಷಿ ಆಯಿತು. ಒಂಚೂರು ಎಲ್ಲೂ ಕಂಟ್ರೋಲೇ ಮಾಡಲಿಲ್ಲ ಬಸ್ನ. 11:15 ಆಯಿತು, 11:15 ಆಗಿತ್ತು ನಾವು ಧರ್ಮಸ್ಥಳಕ್ಕೆ ಹೋದಾಗ. ಬಂದ್ವಿ, ಹೋಗ್ತಿದ್ವಿ. ಅಲ್ಲಿ ಕೈಕಾಲು ಮುಖ ತೊಳ್ಕೊಂಡು ದರ್ಶನಕ್ಕೆ ಹೋಗ್ಬಿಡೋಣ ಬೇಗ ಅಂತ ಅಂದ್ಬಿಟ್ಟು ಹೋದ್ವಿ. ಬೇಗ ನೋಡಿ ಒಂದು 10 ನಿಮಿಷ ಆಯ್ತಷ್ಟೆ. ಬಸ್ಸಲ್ಲಿ ಬಂದಿದ್ವಲ್ಲ ಅಂತ ಫ್ರೆಶ್ ಅಪ್ ಆದ್ವಿ ಅಷ್ಟೇ, ಮುಖ ತೊಳ್ಕೊಂಡು ರೆಡಿ ಆದ್ವಿ. ಅಲ್ಲಿ ಏನು ಜನ ಇರಲಿಲ್ಲ ಕ್ಯೂನಲ್ಲಿ, ಬಟ್ ಮಹಾಮಂಗಳಾರತಿ ಪ್ರಸಾದ ಇದಕ್ಕೆ ಅಂತ ಅಂದ್ಬಿಟ್ಟು ನೈವೇದ್ಯಕ್ಕೆ ಅಂದ್ಬಿಟ್ಟು ಒಂದು ಕಾಲು ಗಂಟೆ ನಿಲ್ಲಿಸಿದ್ರು. ಅದಾದಮೇಲೆ ಒಂಚೂರು ಮುಂದಕ್ಕೆ ಹೋದ್ವಿ, ಅಲ್ಲೊಂದು ಕಾಲು ಗಂಟೆ ನಿಲ್ಲಿಸಿದ್ರು.
ಆಮೇಲೆ ಉತ್ಸವದ ಹತ್ರ ಒಂದು 10 ನಿಮಿಷ ಅದು ಖುಷಿ ಆಯಿತು. ನಿಲ್ಲಿಸಿದ್ರು ಪರವಾಗಿಲ್ಲ, ಸ್ವಾಮಿ ಉತ್ಸವ ನೋಡಿದ್ವಲ್ಲ ಅಂತ ಸ್ವಲ್ಪ ಖುಷಿ ಆಯಿತು. ಆಮೇಲೆ ಸೆಕೆ ಸೆಕೆ ಆಗ್ತಿತ್ತು, ಸಖತ್ ಸೆಕೆ ಆಗ್ತಿತ್ತು. ಅಲ್ಲಿ ಬಿಸಿಲಿಲ್ಲ ಏನಿಲ್ಲ, ಆದರೂ ಮಬ್ಬು ಸೆಕೆ ಒಂಥರ. ಮುಗಿಸ್ಕೊಂಡು ಬಂದ್ವಿ. ಈಗ ನೋಡಿ ಉತ್ಸವ ನೀವು ನೋಡಲಿ ಅಂತ ಆ್ಯಡ್ ಮಾಡಿದ್ದೀನಿ. ಇದನ್ನು ಮಾಡ್ಕೋಬಾರ್ದು ಆ್ಯಕ್ಚುಲಿ, ಅಲ್ಲಿ ಮೊಬೈಲ್ ಯೂಸ್ ಮಾಡಬಾರ್ದು, ಆದರೂ ಕದ್ದು ಮುಚ್ಚಿ ಮಾಡಿದ್ದೀನಿ. ತಪ್ಪಿದರೆ ಕ್ಷಮಿಸ್ಬಿಡಲಿ ದೇವರು. ನೋಡಿಕೊಂಡು ಬೇಗ ದರ್ಶನ ಆಯಿತು, ಆಚೆ ಬಂದ್ವಿ. ಅಲ್ಲೂ ಸಣ್ಣ ಪುಟ್ಟ ಸೆಲ್ಫಿ ತೆಕ್ಕೊಂಡ್ವಿ. ನಾವು ಫ್ರೆಂಡ್ಸ್ ಹೋದ್ಮೇಲೆ ಗೊತ್ತಲ್ಲ, ಫೋಟೋ ಇಲ್ಲದೆ ಎಲ್ಲಿ ಬರ್ತೀವಿ ನಾವಲ್ವ, ಎಲ್ಲೋದ್ರೂ ಫೋಟೋ ತೆಕ್ಕೋತೀವಿ. ಅದೊಂಥರ ನನಗೆ ಸ್ವಲ್ಪ ಕ್ರೇಜ್ ಜಾಸ್ತಿ ಫೋಟೋಸ್ದು. ಚೆನ್ನಾಗಿ ರೆಡಿ ಆದಾಗ ಅಥವಾ ಎಲ್ಲಾದರೂ ಆಚೆ ಹೋದಾಗ ಫೋಟೋ ತೊಗೋಬೇಕು ಅಂತ. ಮುಗೀತು ದರ್ಶನ ಎಲ್ಲ ಮುಗಿಸ್ಕೊಂಡು ಫೋಟೋ ತೆಕ್ಕೊಂಡು ನೋಡಿ ರೆಡಿ ಮಾಡ್ತಿದ್ರು ಏನೇನೋ. ಆಮೇಲೆ ಊಟಕ್ಕೆ ಹೋಗೋಣ, ಪ್ರಸಾದ ಒಂದು ಸಲ ಪ್ರಸಾದ ಬಿಟ್ಟು ಬಂದು ಎಡವಟ್ಟಾಗಿತ್ತು. ಅದಕ್ಕೆ ಬೇಡವೇ ಬೇಡ, ಪ್ರಸಾದ ತಿನ್ಕೊಂಡೇ ನಾವು ಮುಂದಕ್ಕೆ ಹೋಗೋಣ, ಒಂದು ತುತ್ತಾದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಹೋದ್ವಿ. ಈ ಕಡೆ ಕೆಳಗಡೆ ಏನೋ ವರ್ಕ್ ಮಾಡ್ತಿದ್ರು ಅಂತ ಅಂದ್ಬಿಟ್ಟು ಮೇಲ್ಗಡೆನೇ ಕಳಿಸಿದ್ರು ಹೋಗಿ ಅಂದ್ಬಿಟ್ಟು. ಚೆನ್ನಾಗಿತ್ತು. ಎಷ್ಟು ಹಶ್ವಾಗಿತ್ತು ಅಂದರೆ ನಾವು ಎಷ್ಟೋ ತಿಂದ್ಬಿಡ್ತೀವಿ ಅನ್ನೋಂಗಾಗಿತ್ತು. ಬಟ್ ದೇವ್ರ ಪ್ರಸಾದ ಸ್ವಲ್ಪ ತಿಂದರೂ ಸಾಕು, ತೃಪ್ತಿ ಆಗಿಬಿಡುತ್ತೆ. ಸ್ವಲ್ಪ ಅಂದರೆ ಸ್ವಲ್ಪನೇ ತಿನ್ನೋಕ್ಕಾಗಿದ್ದು, ಆದರೆ ಚೆನ್ನಾಗಿತ್ತು. ಈ ಪ್ರಸಾದ ಚೆನ್ನಾಗಿಲ್ಲದೆ ಇರುತ್ತಾ? ಎಷ್ಟು ಸಾವಿರಾರು ಜನ, ನಾವು ಬರೀ ಮನೇಲಿ ಐದೈದು ಜನಕ್ಕೆ ಮಾಡೋಕ್ಕೆ ಗೋಳಾಡ್ತೀವಿ, ಪಾಪ ಸಾವಿರಾರು ಜನಕ್ಕೆ ಹೇಗೆ ಮಾಡ್ತಾರೆ. ಒಂದೇ ಟೇಸ್ಟು ಚೆನ್ನಾಗಿತ್ತು. ಪ್ರಸಾದ ಕಣ್ಣಿಗೆ ಹೊತ್ಕೊಂಡು ತಿಂದು 1 ಗಂಟೆ ಅಷ್ಟೊತ್ತಿಗೆ ನಮ್ಮದು ದರ್ಶನವೂ ಆಯಿತು. ಊಟಕ್ಕೆ ಬಂದಿದ್ವಿ 11:30ಗೆ. ನಾವು 11:30 11:45ಕ್ಕೆ ದರ್ಶನಕ್ಕೆ ಹೋಗಿದ್ದು. 1:15 ಅಷ್ಟರಲ್ಲಿ ನಮ್ಮದು ಊಟ ಎಲ್ಲ ಆಗೋಯ್ತು, ದರ್ಶನ ಊಟ ಎಲ್ಲ ಆಗೋಗಿತ್ತು. ಪಾಯಸ ಇತ್ತು, ಹೆಸ್ರುಬೇಳೆ ಪಾಯಸ ಎಷ್ಟು ಚೆನ್ನಾಗಿತ್ತು ಅಂದರೆ, ನನಗೆ ಮೊದಲೇ ಸ್ವೀಟ್ ಅಂದರೆ ಅಷ್ಟೊಂದು ಇಷ್ಟ, ಅದ್ರಲ್ಲಿ ಪಾಯಸ ಅದು ಪ್ರಸಾದ ಯಾವ ದೇವಸ್ಥಾನದಲ್ಲಾಗಲಿ ಪಾಯಸ ಪ್ರಸಾದ ಅಂದ್ಬಿಟ್ರೆ ಸಖತ್ತು ಇಷ್ಟ ಆಗುತ್ತೆ. ಇದೊಂದು ಪಲ್ಯ ಹಾಕಿದ್ರು ಚೆನ್ನಾಗುತ್ತೆ. ನಾನು ಒಂದೇ ಸಲ ಅನ್ನ ಹಾಕಿಸ್ಕೊಂಡಿದ್ದು, ಆ ರಸಮ್ಮು ಅದರಲ್ಲೇ ಸಾಂಬಾರು ಅದರಲ್ಲೇ ಊಟ ಮಾಡಿಕೊಂಡೆ. ಜಾಸ್ತಿ ಆಗಿಬಿಡುತ್ತೆ ಪ್ರಸಾದ, ಏನು ಗೊತ್ತಿಲ್ಲ, ಮನೇಲಿ ಎಷ್ಟು ತಿಂತೀವೋ ಅದ್ರಲ್ಲಿ ಅರ್ಧ ಭಾಗನೇ ತಿನ್ನೋಕ್ಕಾಗೋದು. ಅದು ಜಾಸ್ತಿ ಆಗಿಬಿಡ್ತು ಅಂತ ಅನ್ನಿಸ್ತು. ಚೆನ್ನಾಗಿತ್ತು, ಆದರೂ ಪ್ರಸಾದ ಊಟ ಮಾಡೋಕ್ಕಾಗಲ್ಲ. ದೇವ್ರ ಮಹಿಮೆನೋ ಏನೋ ಗೊತ್ತಿಲ್ಲ, ಎಲ್ರಿಗೂ ಸಾಕಾಗಬೇಕಲ್ವ. ಎಲ್ಲರೂ ಬಕಾಸುರ ಥರ ತಿಂದ್ಬಿಟ್ರೆ ನನಗೆ ಎಷ್ಟು ಹಶ್ವಾಗಿತ್ತು ಅಂದರೆ ಎಷ್ಟು ಬೇಗ ತಿಂತೀನಪ್ಪ, ಎಷ್ಟು ಬೇಗ ಊಟ ಮಾಡ್ತೀನಪ್ಪ ಅನ್ನಿಸ್ತಿತ್ತು. ಮುಗಿಸ್ಕೊಂಡು ಆಟೋನಲ್ಲಿ ಸೌತಡ್ಕಕ್ಕೆ ಬಂದ್ವಿ. ನೋಡಿ ಅಲ್ಲಿ ಬಸ್ಸು ಇತ್ತಂತೆ, ನಮಗೆ ಅದು ಗೊತ್ತಾಗಲಿಲ್ಲ. ಆಟೋನಲ್ಲಿ ಹೋಗ್ಬಿಟ್ವಿ. ಆ ಕಡೆಯಿಂದ ಬರ್ತಾನೂ ಅದೇ ಆಟೋಲಿ ಬಂದಿದ್ದು ನಾವು. ಅಷ್ಟರಲ್ಲಿ ನಮ್ಮದು ಹಾಸನ ಬಸ್ ರೆಡಿ ಇತ್ತು. ನಾವು ಆಟೋಲಿ ಧರ್ಮಸ್ಥಳಕ್ಕೆ ಹೋಗೋ ಅಷ್ಟೊತ್ತಿಗೆ ಅಲ್ಲೂ ದರ್ಶನ ಮಾಡಿಕೊಂಡು, ಅಲ್ಲೇನು ಅಷ್ಟೊಂದೇನು ಜನ ಇರಲಿಲ್ಲ.
ಚೆನ್ನಾಗಿತ್ತು. ಅಲ್ಲೂ ದರ್ಶನ ಮಾಡಿಕೊಂಡು. ಹೊಸೊಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನೀವು ದರ್ಶನ ಮಾಡ್ಕೊಳ್ಳಿ. ಗಣೇಶ ನಿಮಗೆಲ್ಲ ಒಳ್ಳೇದು ಮಾಡಲಿ, ಕೇಳ್ಕೊಂಡಿದ್ದೆಲ್ಲ ಆಗಲಿ. ಗಣೇಶನ ಒಂದ್ಸಲ ದರ್ಶನ ಮಾಡ್ಕೊಳ್ಳಿ. ಮಂಜುನಾಥ ಸ್ವಾಮಿನ ಉತ್ಸವ ಮೂರ್ತಿ ತೋರಿಸಿದ್ದೀನಿ, ಬಟ್ ಇದು ಮೂಲ ಮೂಲ ದೇವ್ರನ್ನ ತೋರ್ಸೋಕ್ಕಾಗಿಲ್ಲ. ಇದು ಮೂಲ ಗಣೇಶ ಚೆನ್ನಾಗಿದೆ ನೋಡ್ಕೊಳ್ಳಿ. ಅಲ್ಲೇನೋ ಸ್ಟ್ರೈಕ್ ಮಾಡ್ತಾಯಿದ್ರಪ್ಪ, ದೇವಸ್ಥಾನದ ಜಾಗ ನಮಗೆ ಬೇಕು, ಹಾಗೆ ಹೇಗೆ ಯಾರೋ ಕಿತ್ಕೋಬಾರ್ದು ಅಂತ. ಅದು ಏನು ಅಂತ ಕರೆಕ್ಟಾಗಿ ಗೊತ್ತಾಗಲಿಲ್ಲ. ನಾವು ಬರೀ ಕೇಳ್ಕೊಂಬಿಟ್ಟು ಬಂದ್ವಿ ಅಷ್ಟೇ. ದರ್ಶನ ಮಾಡೋಕೆ ಹೋಗಿದ್ವಿ, ಮಾಡ್ಕೊಂಡ್ವಿ, ತೀರ್ಥ ಪ್ರಸಾದ ತೊಗೊಂಡ್ವಿ, ಬಂದ್ವಿ ಅಷ್ಟೆ. ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿದೆ ಅಂದರೆ, ಅಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ ಖುಷಿ ಆಗ್ತಿತ್ತು. ಸ್ವಲ್ಪ ಹೊತ್ತು ನಾನು ಅಲ್ಲೇ ನಿಂತ್ಬಿಟ್ಟಿದ್ದೆ. ಇವರೆಲ್ಲ ಫಸ್ಟ್ ಬಂದುಬಿಟ್ಟಿದ್ರು, ಆಮೇಲೆ ನಾನು ಬಂದೆ ನಿಧಾನಕ್ಕೆ. ಅದನ್ನು ಇದು ನನ್ನ ಫ್ರೆಂಡ್ ಮಾಡಿರೋದು, ವೀಡಿಯೋ ಮಾಡ್ಕೊಂಡಿದ್ದಾಳೆ ನಾನು ಹಿಡ್ಕೊಂಡು ಬರೋದನ್ನು. ನೋಡಿ, ಹೀಗಿತ್ತು ನಮ್ಮ ಟ್ರಿಪ್ಪು. ನಿಮ್ಗೆ ಏನಾರ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you.